ಪ್ರಜಾಪತಿ ಮತ್ತು ವಷಟ್ಕಾರ ಇದೆಲ್ಲ ಸೇರಿದರೆ ಒಟ್ಟು 33 ದೇವತೆಗಳಾಗ್ತಾರೆ. ಈ 33 ದೇವತೆಗಳನ್ನೇ ತ್ರಯಸ್ತ್ರಿಂಶತ್ತು ಛಂದಜಾಹ ಏತೆ ಯುಗ ಸಹಸ್ರಾಂತೆ ಜಾಯಂತೆ ಪುನರೇವ ಹಿ ಸರ್ವದೇವಗಣಾಸ್ತತ್ರ ಅನ್ನುವ ಮಾತಿನ ಮೂಲಕ ಅನೇಕ ಸಂತತಿಯ ಪರಂಪರೆಯನ್ನ ನಿರೂಪಣೆ ಮಾಡ್ತಾ ಬಂದ್ರು. ಪ್ರತ್ಯಂಗಿರಸಜ ಎಂದು ಹೆಸರಾದ ವಿಶೇಷವಾದ ಋಗ್ಮಂತ್ರಗಳ ಅಭಿಮಾನಿ ದೇವತೆಗಳು ಅಂಗಿರಸ್ನ ಮಕ್ಕಳಾಗಿ ಹುಟ್ಟುತ್ತಾರೆ. ಹಿಂದೆ ಹೇಳಿತ್ತಾನೆ ತನ್ನ ಅರಿಷ್ಟನೇಮಿ ಅವನ 4 ಜನ ಹೆಂಡಂದಿರಲ್ಲಿ 16 ಜನ ಮಕ್ಕಳು. ಅದರಲ್ಲಿ ಬಹುಪುತ್ರನಾದವನಿಗೆ ವಿದ್ಯುತ್ತಿನ ಅಭಿಮಾನಿನಿಯಾದ ಮಾನಿನಿಯರಾದ 4 ಜನ ಮಕ್ಕಳು ಹೆಣ್ಮಕ್ಳು ಹುಟ್ಟುತ್ತಾರೆ. ಬ್ರಹ್ಮರ್ಷಿಗಳಾದ ಅಂಗಿರಸನ ಮಕ್ಕಳು ಅಭಿಮಾನಿ ದೇವತೆಗಳಾಗಿ ಹುಟ್ಟುತ್ತಾರೆ. ದೇವರ್ಷಿ ಇನ್ನೊಬ್ಬ ಕೃಷಾಶ್ವ ಅಂತ ಅವನ ಹೆಸರು. ಅವನು ದೇವತೆಗಳ ಆಯುಧಗಳ ಅಭಿಮಾನಿ ದೇವತೆಗಳನ್ನ ಪಡೀತಾನೆ ಮಕ್ಕಳಾಗಿ. ಇವರೆಲ್ಲರೂ ಕಲ್ಪಾಂತದ ಕೊನೆಯಲ್ಲಿ ತಮ್ಮ ಅವಧಿಯನ್ನ ಮುಗಿಸ್ತಾರೆ, ಅಂದ್ರೆ ಸಂಹರಿಸಲ್ಪಡ್ತಾರೆ. ಮತ್ತೆ ಕಲ್ಪದ ಮೊದಲಿಗೆ ಮತ್ತೆ ಹುಟ್ಟಿ ಬರ್ತಾರೆ. ಒಟ್ಟು ಪ್ರಧಾನರಾದವರು 33 ದೇವತೆಗಳು. ಅದು ಯಾರು ಅಂತ ಇಲ್ಲಿ ತನಕ ಹಿಂದೆ ಅಷ್ಟವಸುಗಳು, ಏಕಾದಶ ರುದ್ರರು, ದ್ವಾದಶಾದಿತ್ಯರು, ಪ್ರಜಾಪತಿ ಮತ್ತು ವಷಟ್ಕಾರ ಅಂತ. ಇದರಲ್ಲಿ ನಾವು ಪ್ರಸಿದ್ಧವಾದ ಲೋಕದಲ್ಲಿ ತಿಳಿದ ಅಷ್ಟವಸುಗಳು, ದ್ವಾದಶಾದಿತ್ಯರು, ಏಕಾದಶ ರುದ್ರರು ಅನ್ನೋದನ್ನ ಸೇರಿಸ್ಕೊಂಡ್ರೆ, ಇನ್ನೊಂದು ಉಪನಿಷತ್ತಿನಲ್ಲಿ ಹೇಳಿದ ಅಷ್ಟವಸುಗಳು ಅಂದ್ರೆ ಯಾರ್ಯಾರು ಅನ್ನೋದೊಂದು ಇನ್ನೊಂದು ಲಿಸ್ಟ್ ಇದೆ. ಆ ಪ್ರಸಂಗದಲ್ಲಿ ಈಗ ಅದನ್ನ ಸ್ಪಷ್ಟವಾಗಿ ಬಿಡಿಸಿ ಹೇಳುದು ನೆನಪಿಗೆ ಬರ್ಲಿಕ್ಕಿಲ್ಲ. ಪ್ರಸಂಗ ಬಂದಾಗ ಅದನ್ನು ಉಪನಿಷತ್ತಿನ ಭಾಗವೊಂದನ್ನ ಬಿಡಿಸಿ ನೋಡೋಣ. ಆದ್ರೆ ಇದು ಆ ಅರ್ಥವನ್ನು ಹೇಳಲಿಕ್ಕೋಸ್ಕರ ಬರ್ಬೋದು. ಯಾಕೆಂದ್ರೆ ಈ ಶಬ್ದದಲ್ಲಿ ಪರ್ಟಿಕ್ಯುಲರ್ ಆಗಿ ಇದು ಒಂದು ತರದ ಗಣನೆ ಆದ್ರೆ ಇನ್ನೊಂದು ಮುಖ್ಯವಾದ ಗಣನೆಯ ಅಂಶವನ್ನ ಅಲ್ಲಿ ಹೇಳ್ತಾರೆ. ಒಟ್ಟು ಏನು ಅಂದ್ರೆ ಇವರು ಸ್ವೇಚ್ಛೆಯಿಂದ ನಡ್ಕೊಳ್ಳಿಕ್ಕಾಗದೇ ಇದ್ರು ಪರಮಾತ್ಮನ ವಿಶೇಷ ಕರುಣೆಯಿಂದಾಗಿ ಅದನ್ನೆಲ್ಲ ನಡೆಸ್ತಾರೆ. ಮೈತ್ರೇಯರಿಗೆ ಮತ್ತೆ ಬಿಡಿಸಿ ಹೇಳ್ತಾರೆ, ಏವಂ ದೇವ ನಿಕಾಯಾಸ್ತೆ ಸಂಭವಂತಿ ಯುಗೇ ಯುಗೇ. ಈ ದೇವತೆಗಳ ಸಮೂಹ ಪ್ರತಿ ಯುಗದಲ್ಲೂ ಮತ್ತೆ ಮತ್ತೆ ಹೀಗೆ ಹುಟ್ಟಿ ಬರ್ತಾ ಇರ್ತಾರೆ.
ದೇವತೆಗಳ ಸೃಷ್ಟಿ ಸಂಹಾರವೂ ಕೂಡ ಕಾಲದ ನಿಯತಿಗೆ ಬದ್ಧವಾಗಿದೆ. ದಿತ್ಯಾಂ ಪುತ್ರದ್ವಯಂ ಜಜ್ಞೆ ಕಶ್ಯಪಾದಿತಿ ನ ಶ್ರುತಂ. ಈ ದೇವತೆಗಳೆಲ್ಲ ಯುಗ ಯುಗದಲ್ಲಿ ಹುಟ್ಟುವ ಕ್ರಮದಲ್ಲೇ ಕಶ್ಯಪನ ಹೆಂಡತಿಯಾದ ದಿತಿಗೆ ಮಕ್ಕಳನ್ನ ಪಡೆಯುವ ಹಠ ಹುಟ್ಟಿ ಹಿರಣ್ಯಕಶಿಪು ಮತ್ತೆ ಹಿರಣ್ಯಾಕ್ಷ ಅನ್ನುವ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ದುರ್ಜಯ ಹಿರಣ್ಯಕಶಿಪುಶ್ಚೈವ ಹಿರಣ್ಯಾಕ್ಷಶ್ಚ ದುರ್ಜಯ ಸಿಂಹಿಕಾ ಚ ಭವತ್ ಕನ್ಯಾ ವಿಪ್ರಚಿತ್ತೆ ಪರಿಗ್ರಹ. ವಿಪ್ರಚಿತ್ತಿಯ ಕೈ ಹಿಡಿದ ಸಿಂಹಿಕಾ ಒಬ್ಳೆ ಮಗಳು. ಈ ದಿತಿ ಕಶ್ಯಪರ ಮಕ್ಕಳಾಗಿ ಹುಡುಗಿ ಕೈ ಹಿಡಿದವರಲ್ಲಿ ಇನ್ನೊಬ್ಳು. ಹಿರಣ್ಯಕಶಿಪುವಿಗೆ 4 ಜನ ಮಕ್ಕಳು. ನನ್ಗೆ ಪ್ರಹ್ಲಾದನ ಕಥೆ ಮಾತ್ರ ಗೊತ್ತಿದೆ, ಇಲ್ಲಿ ಅದರ ಪೂರ್ತಿ ವಿವರ ಇದೆ, ಭಾಗವತದಲ್ಲೂ ಬಂದಿದೆ, ಅದನ್ನು ಯಾರು ಗಮನಿಸಲ್ಲಷ್ಟೇ. ಅನುಹ್ಲಾದಶ್ಚ ಹ್ಲಾದಶ್ಚ ಸಂಹ್ಲಾದಶ್ಚೈವ ವೀರ್ಯವಾನ್ ಪ್ರಹ್ಲಾದಶ್ಚ ಮಹಾವೀರ್ಯೋ ದೈತ್ಯವಂಶ ವಿವರ್ತನಾ ತೇಷಾಂ ಮಧ್ಯೆ ಮಹಾಭಾಗ ಸರ್ವತ್ರ ಸಮದೃಗ್ವಶೀ. ಹ್ಲಾದ, ಅನುಹ್ಲಾದ, ಸಂಹ್ಲಾದ, ಪ್ರಹ್ಲಾದ ಅಂತ 4 ಜನ. ಈ ಹ್ಲಾದ, ಅನುಹ್ಲಾದ, ಸಂಹ್ಲಾದರ ಅಣ್ಣಂದ್ರು. ಪ್ರಹ್ಲಾದ ಕೊನೆಯವನು ನಾರದರ ಉಪದೇಶದಿಂದ ಕಯಾದುವಿನಲ್ಲಿ ವಿಶೇಷವಾದ ಜಿಜ್ಞಾಸೆಯನ್ನ, ಕಯಾದುವಿನ ಹೊಟ್ಟೆಯಲ್ಲಿದ್ದಾಗ ಜಿಜ್ಞಾಸೆಯನ್ನ ಪಡೆದು ಹುಟ್ಟಿದವ. ಆದ್ರಿಂದ ಅವನು ಏನಿತ್ತು, ತೇಷಾ ಮಧ್ಯೆ ಮಹಾಭಾಗ ಸರ್ವತ್ರ ಸಮದೃಗ್ವಶೀ. ಸಮದೃಕ್, ಎಲ್ಲವನ್ನು ಸಮಾನವಾಗಿ ಕಾಣುವ ಶಕ್ತಿ ಅವನಿಗಿತ್ತು. ಮತ್ತು ತನ್ನ ವಶದಲ್ಲಿ ತಾನಿರ್ತಿದ್ದ. ಸಮದೃಗ್ ವಶೀ, ಭಾರಿ ಅವನಿಗೆ ತನ್ನ ಮೇಲಿನ ನಿಯಂತ್ರಣ, ಭಗವಂತನನ್ನ ಒಲಿಸಿಕೊಳ್ಳುವ ಗುಣದಲ್ಲಿ ಪ್ರಧಾನವಾದದ್ದದೇ, ತನ್ನ ಮೇಲೆ ತನಗೆ ನಿಯಂತ್ರಣ ಇರುವಂಥದ್ದು. ಭಗವಂತ ಆಗ ಸುಲಭದಲ್ಲಿ ಅವನಲ್ಲಿ ಕಾಣಿಸಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲರಲ್ಲೂ ಭಗವಂತನನ್ನು ಕಾಣುವ ಗುಣ ಮತ್ತು ಅದೆಲ್ಲವನ್ನು ಅನಗತ್ಯವಾದ ವಿಷಯದಲ್ಲಿ ಯಾವತ್ತೂ ಕೂಡ ಅಂಟಿಸಿಕೊಳ್ಳದೆ ದೂರದಿಂದ ಅದನ್ನು ಬಿಟ್ಟು ಬಿಡುವುದು, ಬೇಕಾದ್ದನ್ನ ವಶದಲ್ಲಿ ಇಟ್ಟುಕೊಳ್ಳುವುದು. ಪ್ರಹ್ಲಾದ ಪರಮಾಂ ಭಕ್ತಿಂ ಯ ಉವಾಹ ಜನಾರ್ದನೇ ದೈತ್ಯೇಂದ್ರೋದ್ದೀಪಿತೋ ವಹ್ನಿ ಸರ್ವತ್ರೋಪಚಿತೋ ದ್ವಿಜ. ಓ ದ್ವಿಜನೇ, ಮೈತ್ರೇಯನೇ, ಪ್ರಹ್ಲಾದ ಜನಾರ್ದನನಲ್ಲಿ ಪರಮಾಂ ಭಕ್ತಿಂ ಉವಾಹ. ಯಾವ ಹುಡುಗ ಪರಮಾತ್ಮನಲ್ಲಿ ಪ್ರಹ್ಲಾದನೆನ್ನುವವನು ಅತ್ಯಂತ ಎತ್ತರದ ಮಟ್ಟದ ಭಕ್ತಿಯನ್ನ ಇಟ್ಟುಕೊಂಡಿದ್ದನು, ದೈತ್ಯೇಂದ್ರೋದ್ದೀಪಿತೋ ವಹ್ನಿ, ಇದೇನಾಯಿತು ಅಂದ್ರೆ ಹಿರಣ್ಯಕಶಿಪುವಿನ ಎದೆಯಲ್ಲಿ ಬೆಂಕಿ ಹುಟ್ಟಿತು. ದೈತ್ಯೇಂದ್ರ ತಾನು ಉದ್ದೀಪಿಸಿದ ವಹ್ನಿಯಲ್ಲಿ ಅವನನ್ನ ಧಗ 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 ಉರಿಸುವ ಪ್ರಯತ್ನ ಮಾಡಿದ. ಅದು ಅವನಲ್ಲಿ ಬೆಂಕಿ ಏನು ಕೆಲಸ ಮಾಡಲಿಲ್ಲ. ಬದುಕಿ ಬಂದು ಸರ್ವತ್ರೋಪಚಿತೋ ದ್ವಿಜ, ಇವನಲ್ಲೇ ಒಳಗೆ ಎಲ್ಲಾ ಮುಖದಿಂದಲೂ ಕೂಡ ಬೆಂಕಿ ಅವನನ್ ತಳ್ಳಿದ್ರೆ ಸುಟ್ಟೋದದ್ ಇವನು, ಉರಿ ತಡಿಲಿಕ್ಕಾಗ್ತಿರ್ಲಿಲ್ಲ. ಅಂಥ ವ್ಯಥೆ. ನದದಾಹ ಚಯಂ ಬಾಲಂ ವಾಸುದೇವೇ ಹೃದಯ ಸ್ಥಿತೇ, ಹೃದಯದಲ್ಲಿ ನಿರಂತರವಾಗಿ ಭಗವಂತನನ್ನು ಹೊತ್ತು ವಾಸುದೇವ ರೂಪಿಯ ಚಿಂತನೆಯನ್ನು ಮಾಡ್ತಾ ಇದ್ದದ್ರಿಂದ ಆತನಿಗೆ ಒಂದಿನಿತೂ ಕೂಡ ಆ ಬೆಂಕಿ ಅವನನ್ನು ಕೊಂಕದೆ ಅಷ್ಟೇ ಚೆನ್ನಾಗಿ ಕಾಪಾಡಿಕೊಂಡು ಬಂತು. ಹೃದಯ ಸ್ಥಿತಃ ವಾಸುದೇವ ವಾಸುದೇವೇ, ಭಗವಂತ ಹೃದಯದಲ್ಲಿ ಸದಾ ಇದ್ದದ್ರಿಂದ ಬೆಂಕಿ ನದದಾಹ, ಆ ಬೆಂಕಿ ಅವನನ್ನು ಸುಡ್ಲೇ ಇಲ್ಲ. ಮಹಾರ್ಣವಾಂತಃ ಸಲಿಲೇ ಸ್ಥಿತಶ್ಚ ಚಲತೋ ಮಹೀ ಚಚಾಲ ಸಕಲಾಯಸ್ಯ ಪಾಶಬದ್ಧಸ್ಯ ಧೀಮತ. ಭಗವಂತನಲ್ಲಿ ನಿಷ್ಠೆ ಇದ್ದದ್ರಿಂದ ಬೆಂಕಿ ಸುಡ್ಲಿಲ್ಲ. ಅಷ್ಟೇ ಅಲ್ಲ, ಮಹಾರ್ಣವಾಂತ ಸಲಿಲೆ, ದೊಡ್ಡ ಸಮುದ್ರಕ್ಕೆ ಕೈಕಾಲು ಕಟ್ಟಿ ಕಲ್ಲಿನ ಜೊತೆಗೆ ಎಸ್ದು ಬಿಟ್ರು. ಆದ್ರೆ ಕಡಲಿನ ನಡುವೆ ಕಲ್ಲನ್ನ ಕಟ್ಟಿ ಎಸೆದ್ರೆ ಭೂಮಿ ನಡುಗಿತು ಹೊರತು ಅವನಿಗೇನೂ ಆಗ್ಲಿಲ್ಲ. ಚಲತೋ ಮಹಿ, ಯಾಕೆ ನನ್ನ ಒಡಲಿಗೆ ಈತನನ್ನ ಹಾಕಿ ಸುಡ್ತೀರಿ ಅಥವಾ ಕೊಲ್ತೀರಿ ಅಥವಾ ಮುಳುಗಿಸಿ ಸಾಯಿಸ್ತೀರಿ ಅಂತ ಪ್ರತಿಯೊಂದು ಭೂತವೂ ಕೂಡ ಪಂಚಭೂತಗಳಲ್ಲಿ ಬೆಂಕಿ, ನೀರು, ನೆಲ, ಸ್ವತಃ ಗಾಳಿ ಕೂಡ ಸೇರಿ ಆ ಮಗುವನ್ನು ಕೊಲ್ಬಾರ್ದು ಅನ್ನುವ ರೀತಿಯಲ್ಲಿ ಅಥವಾ ಅವನನ್ನ ಕೊಲ್ಲುವುದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ ಅನ್ನುವ ಸಂದೇಶವನ್ನ ಸಂಕೇತ ರೂಪದಲ್ಲಿ ನಿರಂತರ ನೀಡ್ತಾ ಇದ್ದಾವೆ. ಚಚಾಲ ಸಕಲಾಯಸ್ಯ ಪಾಶಬದ್ಧಸ್ಯ ಧೀಮತ, ಕೈಕಾಲು ಕಟ್ಟಿ ಹಾಕಿದ್ರ ಪರಿಸ್ಥಿತಿಯಲ್ಲಿ ನಾವಾದ್ರೆ ಕೈಕಾಲು ಬಿಡ್ತಿದ್ವಿ, ಅಯ್ಯೋ ಮುಗಿದೋಯ್ತು ನಮ್ ಕತೆ ಅಂತ. ಅವನು ನೀನ್ ಇದನ್ನು ಕೂಡ ನೀನೇ ವ್ಯವಸ್ಥೆ ಮಾಡಿದ್ದಾದ್ರೆ ಇದನ್ನ ನೀನೇ ಬಿಡಿಸ್ಬೇಕು, ನಾನು ಇದನ್ನ ಕೇಳ್ಕೊಂಡ್ ಬಂದು ಅವನ ಹತ್ರ ಕಟ್ಟಿ ಹಾಕು ಅಂತ ಹೇಳಿದ್ದಲ್ಲ. ಆ ಕಟ್ಟಿ ಹಾಕುವ ಪ್ರಚೋದನೆ ಮಾಡಿದವ್ ನೀನೇ. ಈಗ ಇನ್ನೊಂದ್ ಕಡೆಯಿಂದ ಅದನ್ನು ಕಟ್ಟಿ ಬಿಚ್ಚಿ ಪರಿಹಾರ ಮಾಡ್ಬೇಕಾದವ್ ನೀನು. ಇದು ತೀರಾ ಭಗವಂತನಲ್ಲಿ ಅನನ್ಯವಾದ ಶರಣಾಗತಿ ಇದ್ದಾಗ ಮಾತ್ರ ಸಿದ್ಧವಾಗುವ ಜ್ಞಾನ. ಹಾಗಾಗಿ ನ ಭಿನ್ನಂ ವಿವಿಧೈಃ ಶಸ್ತ್ರೈಃ ಯಸ್ಯ ದೈತ್ಯೇಂದ್ರ ಪಾತಿತೈಃ ಶರೀರಂ ಅದ್ರಿ ಕಠಿಣಂ ಸರ್ವತ್ರಾಚ್ಯುತ ಚೇತಸ.
ದೈತ್ಯರಾಜನಾದ ಹಿರಣ್ಯಕಶಿಪು ಅವನ ಮೇಲೆ ಬಾಣಗಳನ್ನ ಆಯುಧಗಳನ್ನ ಎಸೀತಾನೆ. ಆದರೆ ನವೈಭಿನ್ನಂ ವಿವಿಧೈಹಿ ಶಸ್ತ್ರೈಹಿ, ದೇಹದ ಒಂದು ಸಣ್ಣ ಕೂದಲನ್ನು ಕೊಂಕಲಿಲ್ಲ, ಸೀಳಲಿಲ್ಲ, ಕತ್ತರಿಸಲಿಲ್ಲ, ಏನೂ ಆಗದೆ ವ್ಯರ್ಥವಾಯಿತು. ಅದು ದೊಡ್ಡ ಪರ್ವತಕ್ಕೆ ಒಂದು ಸಣ್ಣ ತ್ರಿಶೂಲ ಎಸೆದಾಗೆ ಎಲ್ಲೋ ಬಂದು ಬಿದ್ದೋಯ್ತಷ್ಟೇ ಅದರ ಬುಡದಲ್ಲಿ. ಅದು ಅಭೇದ್ಯವಾದ ಶರೀರದಂತಿತ್ತು. ವಿಷದ ಬೆಂಕಿ ಕಾರುವ ಭಾರೀ ಗಾತ್ರದ ಹಾವುಗಳನ್ನ ಸರ್ಪಪತಯ ಬಭೂವುಹು ಉರುತೇಜಸ, ಏನದು ವಿಷಾನಲೋಜ್ವಾಲ ಉಜ್ವಲ ಮುಖಾಹ, ಬಾಯಿ ತೆರೆದ್ರೆ ವಿಷದ ಜೊತೆಗೆ ಬೆಂಕಿ, ಬೆಂಕಿ ಸಹಿತವಾದ ವಿಷ ಸುಟ್ಟು ವ್ಯಕ್ತಿಯನ್ನ ಇಲ್ಲವೇ ಇಲ್ಲ ಅಂತ, ಬಂದೇ ಇಲ್ಲ ಜಗತ್ತಿಗೆ ಅನ್ನುವ ಹಾಗೆ ಮಾಡಬಲ್ಲ ತಾಕತ್ತುಳ್ಳ ಸರ್ಪಗಳ ದೊಡ್ಡ ರಾಶಿ ದೈತ್ಯೇಂದ್ರ ಪ್ರಚೋದಿತಾ. ಹಿರಣ್ಯಕಶಿಪುಗಳನ್ನೆಲ್ಲ ಪ್ರಚೋದಿಸಿ ಮಗನನ್ನ ಕೊಲ್ಲುವುದಕ್ಕೆ ಅವನ ಮೇಲೆ ಪ್ರಯೋಗ ಮಾಡುತ್ತಾನೆ. ಆದ್ರೆ ನಾಂತಾಯ, ಇವನನ್ನು ಮುಗಿಸ್ಲಿಕ್ಕೆ ಅವುಗಳಿಗೆ ಆಗ್ಲೇ ಇಲ್ಲ. ಉರು ತೇಜಸಃ, ಅಸಾಧಾರಣವಾದ ತೇಜಸ್ಕ, ಅದರ ಗಾಳಿಗೆ ಕಣ್ಣಿನ ನೋಟಕ್ಕೆನೆ ವಿಷ ಏರಿ ಸತ್ತದ್ದಿದೆ. ಆದ್ರೆ ಪ್ರಹ್ಲಾದನನ್ನ ಒಂದಿನಿತೂ ಕೂಡ ಅಲ್ಲಾಡಿಸ್ಲಿಕ್ಕಾಗ್ಲಿಲ್ಲ, ಒಂದಿನಿತೂ ಕೂಡ ಅವನನ್ನ ಬಗ್ಗಿಸ್ಲಿಕ್ಕಾಗ್ಲಿಲ್ಲ. ಸಿಟ್ಟೇ ಬಂತು ಹಿರಣ್ಯಕಶಿಪುವಿಗೆ. ಶೈಲೈರಾಕ್ರಾಂತ ದೇಹೋಪಿ ಯಸ್ಮರನ್ ಪುರುಷೋತ್ತಮಂ, ಬೆಟ್ಟದ ತುದಿಯನ್ನ ಕತ್ತರಿಸಿ ಅವನ ಮೇಲೆ ಎತ್ತಿ ಎಸೆದ. ಅದು ಇನ್ನೊಂದು ದೊಡ್ಡ ಬೆಟ್ಟ ಇದಕ್ಕಿಂತ ಗಟ್ಟಿಯ ಮೈಗೆ ಬಿದ್ದಾಗ ಪುಡಿಗಟ್ಟಿ ನೆಲದಲ್ಲಿ ಮಣ್ಣಾಗುವಂತೆ ಅವನಿಗೆ ಏನೂ ಆಗ್ಲಿಲ್ಲ. ಸತ್ಯ ಜನಾತ್ಮನ ಪ್ರಾಣಾನ್ ವಿಷ್ಣು ಸ್ಮರಣ ದಂಸಿತ. ಪರ್ವತಗಳಿಂದ ಮುಸುಕಿದರೂ ಕೂಡ, ಆತನನ್ನು ಜಜ್ಜಿದ್ರೂ ಕೂಡ ಪ್ರಾಣ ಹೋಗ್ಲಿಲ್ಲ. ಯಾಕೆಂದ್ರೆ ಹರಿಸ್ಮರಣೆ ಅನ್ನುವಂತಹ ಭದ್ರ ಕವಚ, ವಿಷ್ಣು ಸ್ಮರಣ ದಂಸಿತ, ಭದ್ರವಾದ ಕವಚ ಆತನನ್ನು ಕಾಪಾಡ್ತಾ ಇತ್ತು. ಪತಂತಂ ಉಚ್ಚಾದ ಅವನಿರ್ಯಮುಪೇತ್ಯ ಮಹಾಮತಿಂ ದಧಾರ ದೈತ್ಯಪತಿನ ಕ್ಷಿಪ್ತಂ ಕ್ಷಿಪ್ತಂ ಸ್ವರ್ಗ ನಿವಾಸಿನ. ಪತಂತಂ ಉಚ್ಚಾತ್ ಅವನಿಹಿ ಯಮುಪೇತ್ಯ ಮಹಾಮತಿಂ, ಸ್ವರ್ಗದ ಶಿಖರದಿಂದ ಕೆಳಕ್ಕೆ ಎಸೆದ ಪ್ರಹ್ಲಾದನನ್ನ. ಭೂಮಿ ತಾನೇ ಓಡ್ ಬಂದು ಹಿಡ್ಕೊಳ್ತಂತೆ. ಸ್ವರ್ಗಪತಿನ ಸ್ವರ್ಗ ನಿವಾಸಿನ ದೈತ್ಯಪತಿನ ಕೋಪದಿಂದ ಸ್ವರ್ಗದಿಂದ ಕೆಳಕ್ಕೆ ಎಸೆದ್ರೆ ಆಗ ಭೂಮಿ ಓಡಿ ಬಂದು ಆತನನ್ನು ಹಿಡಿದುಕೊಂಡಿತು ಅಂತ ಅದರ ಮುಂದಿನ ಭಾಗದ ಕಥೆಯನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀಕೃಷ್ಣಾರ್ಪಿತಮಸ್ತು.